ಸ್ನೇಹಿತರೆ, ಚರಿತ್ರೆಯ ಮತ್ತೊಂದು ವಿಡಿಯೋಗೆ ನಿಮಗೆಲ್ಲ ಪ್ರೀತಿಯ ಸ್ವಾಗತ. ನಟಿ ಊರ್ವಶಿ ನಿಮಗೆಲ್ಲ ಗೊತ್ತಿರಬಹುದು. ಡಾಕ್ಟರ್ ರಾಜ್ಕುಮಾರ್ರ ಜೊತೆಗೆ ಶ್ರಾವಣ ಬಂತು ಸಿನಿಮಾದ ಮೂಲಕ ಸ್ಯಾಂಡಲ್ವುಡ್ಗೆ ಕಾಲಿಟ್ಟ ಈ ಸ್ನಿಗ್ಧ ಸೌಂದರ್ಯದ ಸಹಜ ಸುಂದರಿಯನ್ನ ಹೇಗೆ ತಾನೇ ಮರೆಯಲು ಸಾಧ್ಯ? ಕೆಲ ಸಿನಿತಾರೆಯರು ವೃತ್ತಿ ಜೀವನವನ್ನ, ವೈಯಕ್ತಿಕ ಜೀವನವನ್ನ ಅಚ್ಚುಕಟ್ಟಾಗಿ ಬ್ಯಾಲೆನ್ಸ್ ಮಾಡಿಕೊಂಡು ಹೋಗ್ತಾರೆ. ಆದರೆ ಕೆಲ ದುರಂತ ನಾಯಕಿಯರು ವೃತ್ತಿ ಜೀವನದಲ್ಲಿ ಯಶಸ್ಸು ಕಂಡರು ಸಾಂಸಾರಿಕ ಜೀವನದಲ್ಲಿ ಸೋಲುಂಡಿರುತ್ತಾರೆ. ಅಂತವರಲ್ಲಿ ನಟಿ ಊರ್ವಶಿಯೂ ಕೂಡ ಒಬ್ಬರು. ಅಂತದೇನಾಯಿತು ಅವರ ಜೀವನದಲ್ಲಿ ಅಂತೀರಾ? ಬನ್ನಿ ವೀಕ್ಷಕರೇ, ಇಂದಿನ ಈ ವಿಡಿಯೋದಲ್ಲಿ ನಟಿ ಊರ್ವಶಿಯವರ ಜೀವನದಲ್ಲಾದ ಕೆಲ ಘಟನೆಗಳ ಬಗ್ಗೆ ತಿಳಿದುಕೊಳ್ಳೋಣ. ಕೇರಳದ ತಿರುವನಂತಪುರಂನಲ್ಲಿ ಜನವರಿ 25, 1969ರಂದು ಚವರ ವಿಪಿ ನಾಯರ್ ಹಾಗೂ ವಿಜಯಲಕ್ಷ್ಮಿ ದಂಪತಿಗಳಿಗೆ ಜನಿಸಿದರು ನಟಿ ಊರ್ವಶಿ. ಇವರ ತಂದೆ ತಾಯಿ ಇಬ್ಬರೂ ಕೂಡ ನಾಟಕ ಕಲಾವಿದರು. ಊರ್ವಶಿ ಅವರಿಗೆ ಕಲಾರಂಜಿನಿ, ಕಲ್ಪನಾ ಎಂಬಿಬ್ಬರು ಅಕ್ಕಂದಿರು. ಕಮಲ್ ರಾಯ್ ಹಾಗೂ ಪ್ರಿನ್ಸ್ ಎಂಬಿಬ್ಬರು ಸಹೋದರರಿದ್ದಾರೆ. ಪ್ರಿನ್ಸ್ ಎಂಬಾತನು ನೀಲಿ ಚಿತ್ರಗಳಲ್ಲಿ ಮನೆಯವರಿಗೆ ಗೊತ್ತಿಲ್ಲದೆ ಅಭಿನಯಿಸಿರುತ್ತಾನೆ. ಜನ ಗುರುತು ಹಿಡಿದು ಟೀಕಿಸತೊಡಗುತ್ತಾರೆ. ಅವಮಾನ ತಾಳಲಾರದೆ ಆತ ಆತ್ಮಹತ್ಯೆ ಮಾಡಿಕೊಳ್ಳುತ್ತಾನೆ. ಆಗ ಅವನಿಗೆ 26 ವರ್ಷ ವಯಸ್ಸು. ತಂದೆ ತಾಯಿ ಇಬ್ಬರು ನಾಟಕ ಕಲಾವಿದರಾಗಿದ್ರಿಂದ ಮಕ್ಕಳನ್ನ ಕಲಾವಿದರನ್ನಾಗಿಸಬೇಕೆಂಬ ಆಸೆ ಅವರಿಗಿತ್ತು. ಕಲ್ಪನಾ ಹಾಗೂ ಕಲಾರಂಜನಿ ಇಬ್ಬರೂ ಕೂಡ ಸಿನಿಮಾ ನಟಿಯರೇ. ಇನ್ನು ಊರ್ವಶಿಯವರ ವಿಷಯಕ್ಕೆ ಬಂದ್ರೆ, ಊರ್ವಶಿಯವರ ನಿಜವಾದ ಹೆಸರು ಕವಿತಾ ರಂಜಿನಿ. 4ನೇ ತರಗತಿವರೆಗೂ ತಿರುವನಂತಪುರಂನ ಗರ್ಲ್ಸ್ ಮಿಷನ್ ಸ್ಕೂಲ್ನಲ್ಲಿ ವಿದ್ಯಾಭ್ಯಾಸ ಮುಗಿಸಿ ನಂತರ 9ನೇ ತರಗತಿವರೆಗೂ ಕೊಂಡಂಬಕ್ಕಂನ ಕಾರ್ಪೊರೇಷನ್ ಶಾಲೆಯಲ್ಲಿ ತಮ್ಮ ವಿದ್ಯಾಭ್ಯಾಸವನ್ನ ಪೂರ್ಣಗೊಳಿಸಿದ್ರು. ಓದಿನಲ್ಲಿ ಹೆಚ್ಚಿನ ಆಸಕ್ತಿ ಊರ್ವಶಿಗೆ ಇರಲಿಲ್ಲ. ಹಾಗಾಗಿ 9ನೇ ತರಗತಿಗೆ ಓದನ್ನ ನಿಲ್ಲಿಸಿದ್ರು. ಶಾಲಾ ದಿನಗಳಿಂದಲೇ ನೃತ್ಯ, ಡ್ರಾಮಾ ಕಲೆಯಲ್ಲಿ ಆಸಕ್ತಿ ಹೆಚ್ಚಿತ್ತು. 10ನೇ ವಯಸ್ಸಿಗೆ ಮಲಯಾಳಂ ಚಿತ್ರಗಳಲ್ಲಿ ಬಾಲನಟಿಯಾಗಿ ಅಭಿನಯಿಸಿದ್ದರು. ಪೂರ್ಣ ಪ್ರಮಾಣದ ನಾಯಕಿಯಾಗಿ 1980ರಲ್ಲಿ ತಮಿಳಿನ ಕೆ ಭಾಗ್ಯರಾಜ್ರ ಮುಂದಾನೈ ಮುಡಿಚ್ಚು ಎಂಬ ತಮಿಳ್ ಸಿನಿಮಾದಲ್ಲಿ ನಟಿಸಿದ್ರು. Cinema super hit. ಊರ್ವಶಿಯವರ ನಟನೆಗೆ ಪ್ರಶಂಸೆಯೂ ದೊರೆಯಿತು. ಆಗ ಎಲ್ಲೆಡೆ ಮಲಯಾಳಿ ನಟಿಯರ ಪರ್ವ. ಹಾಗಾಗಿ ಊರ್ವಶಿಗೆ ಎಲ್ಲೆಡೆಯಿಂದ ಅವಕಾಶಗಳ ಮಹಾಪೂರವೇ ಹರಿದು ಬಂತು. ಕನ್ನಡ ಚಿತ್ರರಂಗಕ್ಕೆ ಅಣ್ಣವರ ಶ್ರಾವಣ ಬಂತು ಸಿನಿಮಾದ ಮೂಲಕ 1984ರಲ್ಲಿ ಪದಾರ್ಪಣೆ ಮಾಡಿದ್ರು. ನಂತರ ರವಿಚಂದ್ರನ್ ಅವರೊಟ್ಟಿಗೆ ಪ್ರೇಮಲೋಕದಲ್ಲಿ ಅತಿಥಿ ಪಾತ್ರ, ನಾನು ನನ್ನ ಹೆಂಡತಿ ಸಿನಿಮಾದಲ್ಲಿ ನಾಯಕಿಯಾಗಿ ಅಭಿನಯಿಸಿದ್ದಾರೆ.
ಜೀವನದಿ ಸಿನಿಮಾದಲ್ಲಿನ ತಾಯಿಯ ಪಾತ್ರದಲ್ಲಿ ಇವರ ನಟನೆ ಗಮನಾರ್ಹವಾಗಿದೆ. ಯಶಸ್ಸಿನ ಜೊತೆ ಜೊತೆಗೆ ಕೆಲ ಕಾಂಟ್ರವರ್ಸಿಗಳು ಕೂಡ ಊರ್ವಶಿಯ ಬೆನ್ನ ಹಿಂದೆಯೇ ಇದೆ. ತನ್ನನ್ನು ನಾಯಕಿಯಾಗಿ ಲಾಂಚ್ ಮಾಡಿದ ತಮಿಳಿನ ಕೆ ಭಾಗ್ಯರಾಜರೊಂದಿಗೆ ಊರ್ವಶಿಯ ಹೆಸರು ತಳುಕು ಹಾಕಿಕೊಂಡಿತ್ತು. ಅವರಿಗಿದ್ದ ಗಾಢ ಒಡನಾಟದಿಂದಲೇ ಊರ್ವಶಿ ಭಾಗ್ಯರಾಜ್ ಅವರ ಅನೇಕ ಸಿನಿಮಾದಲ್ಲಿ ನಟಿಸುತ್ತಿದ್ದಾರೆ, ಅವರಿಬ್ಬರು ಒಬ್ಬರನ್ನೊಬ್ಬರು ಪ್ರೀತಿಸುತ್ತಿದ್ದಾರೆ ಎಂಬ ವಿವಾದ ಕೇಳಿ ಬರುತ್ತಲೇ ಇತ್ತು. ನಂತರ ಮಲಯಾಳಂ ಸಿನಿಮಾಗಳಲ್ಲಿ ಹೆಚ್ಚು ಬ್ಯುಸಿಯಾದ ಊರ್ವಶಿ ಅಲ್ಲಿನ ಸೂಪರ್ ಸ್ಟಾರ್ ಮಮ್ಮುಟ್ಟಿ ಅವರೊಂದಿಗೆ 70 ಸಿನಿಮಾಗಳಲ್ಲಿ ನಟಿಸಿದ್ರು. ಪ್ರೇಮಿಗಳಾಗಿ ಗಂಡ ಹೆಂಡತಿಯರಾಗಿ ನಟಿಸುವಾಗಿನ ಗಾಢತೆ ತೆರೆ ಮೇಲೆ ನೈಜವೆಂಬಂತೆ ಮೂಡಿ ಬರುತ್ತಿತ್ತು. ಅದಾಗ್ಲೇ ಮದುವೆಯಾಗಿ ಮಕ್ಕಳನ್ನ ಹೊಂದಿದ್ದ ಮಮ್ಮುಟ್ಟಿ ಅವರು ಊರ್ವಶಿಗಾಗಿ ತನ್ನ ಹೆಂಡತಿಗೆ ವಿಚ್ಛೇದನವಿತ್ತು ಬರಲು ಸಿದ್ಧರಿದ್ದಾರೆ ಎಂಬ ಮಾತು ಸಿನಿ ದುನಿಯಾದಲ್ಲಿ ಕೇಳಿ ಬರ್ತಾ ಇತ್ತು. ಮತ್ತೊಬ್ಬ ಸೂಪರ್ ಸ್ಟಾರ್ ಮೋಹನ್ ಲಾಲ್ ಅವರೊಂದಿಗೆ 25 ಸಿನಿಮಾಗಳಲ್ಲಿ ನಟಿಸಿದ ಊರ್ವಶಿ ಮೋಹನ್ ಲಾಲ್ ರೊಂದಿಗೆ ಸಂಬಂಧದಲ್ಲಿದ್ದಾರೆ ಎಂಬ ಗಾಸಿಪ್ ಸಹ ಆಗಾಗ ಕೇಳಿಬಂತು. ಆಗ ಕೇವಲ ನಿಸ್ವಾರ್ಥ ಸ್ನೇಹವಷ್ಟೇ ಎಂದು ಪ್ರತಿಕ್ರಿಯಿಸಿ ತಮಿಳು ಚಿತ್ರರಂಗದ ಕಡೆ ಮುಖ ಮಾಡಿದ್ರು ಊರ್ವಶಿ. ಕೊನೆಗೆ ಮಲಯಾಳಂನಲ್ಲಿ ಪೋಷಕ ಪಾತ್ರ, ವಿಲನ್ ಪಾತ್ರಗಳಲ್ಲಿ ಮಿಂಚುತ್ತಿದ್ದ ಮನೋಜ್ ಕೆ ಜಯನ್ ಎಂಬುವರನ್ನ ಪ್ರೀತಿಸಿ 2000ನೇ ಇಸವಿಯಲ್ಲಿ ಮದುವೆಯಾಗ್ತಾರೆ ಊರ್ವಶಿ. 2001ರಲ್ಲಿ ತೇಜಾಲಕ್ಷ್ಮಿ ಎಂಬ ಮಗಳು ಇವರ ದಾಂಪತ್ಯ ಜೀವನಕ್ಕೆ ಸಾಕ್ಷಿಯಾಗ್ತಾಳೆ. ಕೊಂಚ ಪೊಸೆಸಿವ್ ಆಗಿದ್ದ ಮನೋಜ್ಗೆ ಊರ್ವಶಿ ಅನ್ಯ ನಟರೊಂದಿಗೆ ನಟಿಸೋದು ಇಷ್ಟವಿರಲಿಲ್ಲ. ಹಾಗಾಗಿ ಊರ್ವಶಿ ಅಭಿನಯಕ್ಕೆ ಬ್ರೇಕ್ ಹಾಕಿ ಸಾಂಸಾರಿಕ ಜೀವನಕ್ಕೆ ಮಹತ್ವ ಕೊಟ್ಟಿದ್ರು. ಸಿನಿಮಾದ ಕಡೆಗಿನ ಒಲವು ಒಂದು ಸಿನಿಮಾವನ್ನ ನಿರ್ಮಾಣ ಮಾಡುವಲ್ಲಿ ನಿರತರಾದರು. ಮನೋಜ್ ಸಹ ಒಪ್ಪಿದ್ದರು. ಆ ಸಿನಿಮಾದ ಸೋಲು, ಉಂಟಾದ ಹಣ ನಷ್ಟದಿಂದಾಗಿ ಬೇಸರದಲ್ಲಿದ್ದರು ಊರ್ವಶಿ. ಊರ್ವಶಿ ಅವರ ಅಕ್ಕ ಕಲ್ಪನಾ ಸಹ ಬಹುದೊಡ್ಡ ನಟಿಯೇ. ಇವರು ಅನಿಲ್ ಕುಮಾರ್ ಎಂಬಾತನನ್ನ ವಿವಾಹವಾಗಿರುತ್ತಾರೆ. ತನ್ನ ಗಂಡ ಮನೋಜ್ಗೂ ಅಕ್ಕ ಕಲ್ಪನಾಗೂ ಅಕ್ರಮ ಸಂಬಂಧ ಇದೆ ಎಂದು ಆರೋಪ ಮಾಡ್ತಾರೆ ಊರ್ವಶಿ. ನಾವಿಬ್ಬರು ಅಕ್ಕ ತಮ್ಮನಂತೆ ಎಂದು ಹೇಳಿದ್ರು ಕಲ್ಪನಾ ಮತ್ತು ಮನೋಜ್. ಒಂದೆಡೆ ಸಿನಿಮಾ ಸೋತ ಬೇಸರ, ಮತ್ತೊಂದೆಡೆ ಸ್ವಂತದವರಿಂದಲೇ ಮೋಸ. ಈ ಎಲ್ಲ ನಿರಾಸೆಗಳಿಂದ ಕುಡಿತಕ್ಕೆ ದಾಸರಾಗಿ ಹೋದ್ರು ಊರ್ವಶಿ. ಮನೆಯಲ್ಲಿ ಪ್ರತಿನಿತ್ಯ ಜಗಳ, ಮನಸ್ತಾಪ ಸಹಜವಾಗಿ ಹೋಯಿತು. ಕಡೆಗೆ ಇದು ಡಿವೋರ್ಸ್ವರೆಗೂ ಬಂತು. ಮಗಳನ್ನ ತನ್ನ ಸುಪರ್ದಿಗೆ ನೀಡಬೇಕು ಎಂಬ ಊರ್ವಶಿಯ ಕೋರಿಕೆಯನ್ನ ಕೋರ್ಟ್ ಅಲ್ಲಗಳೆಯಿತು. ಯಾಕಂದ್ರೆ ಅವರ ಮಗಳೇ ನನ್ನಮ್ಮ ಮದ್ಯ ವ್ಯಸನಿ, ಕುಡಿದು ವಿನಾಕಾರಣ ನನ್ನನ್ನ ಹೊಡೆಯುತ್ತಾರೆ, ನಾನು ಅಪ್ಪನೊಂದಿಗೆ ಇರುತ್ತೇನೆ ಎಂದು ಕೋರ್ಟ್ನಲ್ಲಿ ಹೇಳುತ್ತಾಳೆ. ಇಷ್ಟೆಲ್ಲ ಸಾಲದು ಎಂಬಂತೆ ಕುಡಿದ ಮತ್ತಿನಲ್ಲೇ ಕೋರ್ಟ್ಗೆ ಬಂದು ಏನೇನೋ ಮಾತನಾಡಿದ್ರು ಊರ್ವಶಿ. ಮಾಧ್ಯಮಗಳೊಂದಿಗೂ ಕುಡಿದ ಅಮಲ್ನಲ್ಲಿ ಮಾತನಾಡಿ ಉದ್ದಟತನ ತೋರಿದ್ರು. ಒಟ್ಟಾರೆಯಾಗಿ ನಕಾರಾತ್ಮಕವಾಗಿ ತಮ್ಮನ್ನು ತಾವೇ ಬಿಂಬಿಸಿಕೊಂಡ್ರು ಊರ್ವಶಿ. ಕಡೆಗೂ ಡಿವೋರ್ಸ್ ಸಿಗುತ್ತೆ. ಅವರ ಮಗಳನ್ನ ಮನೋಜ್ ತಮ್ಮ ಬಳಿಯೇ ಇರಿಸಿಕೊಳ್ತಾರೆ. ಆಗಾಗ ಮಗಳನ್ನ ಊರ್ವಶಿ ಭೇಟಿ ಮಾಡಬಹುದು ಎಂದು ಕೋರ್ಟ್ ತಿಳಿಸುತ್ತೆ. ಮನೋಜ್ ಮಾತ್ರ ಡಿವೋರ್ಸ್ಗೆ ಊರ್ವಶಿಯ ಕುಡಿತದ ಚಟವೇ ಕಾರಣ ಎಂದು ಹೇಳ್ತಾರೆ. ಇತ್ತ ಊರ್ವಶಿ ಮನೋಜ್ನ ಅಕ್ರಮ ಸಂಬಂಧವೇ ಡಿವೋರ್ಸ್ಗೆ ಕಾರಣ ಎನ್ನುತ್ತಾರೆ. ಡಿವೋರ್ಸ್ ಸಿಕ್ಕ ವರ್ಷವೇ ಆಶಾ ಎಂಬುವರನ್ನ ಮದುವೆಯಾಗ್ತಾರೆ ಮನೋಜ್. ಅವರಿಗೆ ಅಮೃತ್ ಎಂಬ ಮಗನಿದ್ದಾನೆ. ಊರ್ವಶಿಯ ಮದ್ಯವ್ಯಸನ ಜಗಜ್ಜಾಹಿರಾಗುತ್ತೆ. ಹೋದಲ್ಲಿ ಬಂದಲ್ಲಿ ಕ್ಯಾಮೆರಾಗಳ ಮುಂದೆ ಕುಡಿದು ವಾಲಾಡುತ್ತಾ ಮಾತನಾಡುವ ವಿಡಿಯೋಗಳು ವೈರಲ್ ಆಗುತ್ತವೆ. ಯಾವುದಾದರೂ ಕಾರ್ಯಕ್ರಮಗಳಿಗೆ ಅತಿಥಿಯಾಗಿ ಹೋದರೆ ಅಲ್ಲಿಯೂ ಕುಡಿದ ಮತ್ತಿನಲ್ಲೇ ಮಾತನಾಡಿದ್ದು ಉಂಟು. ತಾವೇ ಆಂಕರ್ ಆಗಿ ನಡೆಸಿಕೊಡುತ್ತಿದ್ದ ಕಾರ್ಯಕ್ರಮವೊಂದರಲ್ಲಿ ಜಗಳ ಬಿಡಿಸಿ ಗಂಡ ಹೆಂಡಿರನ್ನ ಒಂದು ಮಾಡುವ ಟಾಕ್ ಶೋ ಅದಾಗಿತ್ತು. ಆದರೆ ಊರ್ವಶಿಯವರೇ ಅಸಂಬದ್ಧವಾಗಿ ಮಾತನಾಡಿ ಬಂದಿದ್ದ ದಂಪತಿಗಳ ಮಧ್ಯೆ ಜಗಳ ತಂದಿಕ್ಕುತ್ತಾರೆ. ಅವರು ಸಹ ಡಿವೋರ್ಸ್ ಹಂತಕ್ಕೆ ಹೋಗುತ್ತಾರೆ. ಇದಕ್ಕೆಲ್ಲ ಊರ್ವಶಿಯವರ ಅಸಂಬದ್ಧ ಮಾತುಗಳೇ ಕಾರಣ ಅಂತ ಆ ಶೋಗೆ ಬಂದಿದ್ದ ಮಹಿಳೆ ದೂರುತ್ತಾರೆ. ಹೀಗೆ ಯಶಸ್ಸಿನ ಉತ್ತುಂಗದಲ್ಲಿದ್ದು ಟಾಪ್ ಹೀರೋಯಿನ್ ಆಗಿದ್ದ ಊರ್ವಶಿ ತನ್ನ ಬೇಜವಾಬ್ದಾರಿ ಸ್ವಭಾವ ಹಾಗೂ ದುಷ್ಟ ಚಟದಿಂದಾಗಿ ಏಕಾಏಕಿ ಅವನತಿ ಹೊಂದುತ್ತಾರೆ. ಇದು ಯಾವುದನ್ನ ಕೂಡ ಒಪ್ಪದವರು ನನ್ನ ಮಾಜಿ ಗಂಡ ಮನೋಜ್ ಮನೆಯಲ್ಲಿ ಪ್ರತಿನಿತ್ಯ ಎಲ್ಲರೂ ಮದ್ಯ ಸೇವಿಸುತ್ತಾರೆ, ಅವರಿಂದಲೇ ನನಗೆ ಮದ್ಯ ಅಭ್ಯಾಸ ಶುರುವಾದದ್ದು. ಆದರೆ ನಾನು ವ್ಯಸನಿ ಅಲ್ವೇ ಅಲ್ಲ. ನನಗೆ ಇತ್ತೀಚೆಗೆ ಒಂದು ಸರ್ಜರಿ ಆಗಿದೆ. ಅಧಿಕ ಡೋಸ್ ಉಳ್ಳ ಸ್ಟೆರಾಯ್ಡ್ ಗುಳಿಗೆಗಳನ್ನ ತೆಗೆದುಕೊಂಡು ನಾಲಿಗೆ ತಡವರಿಸುತ್ತೆ, ಅಮಲ್ನಲ್ಲಿ ಇರುವಂತೆ ಕಾಣುತ್ತೆ ಅಷ್ಟೇ. ನನ್ನನ್ನ ಮದ್ಯ ವ್ಯಸನಿಯನ್ನಾಗಿ ಬಿಂಬಿಸಿ ನನ್ನ ಮಗಳನ್ನ ನನ್ನಿಂದ ದೂರ ಮಾಡುವ ಹುನ್ನಾರ ಮತ್ತು ಮಾಧ್ಯಮಗಳ ಮುಂದೆ ನನ್ನನ್ನ ಕೆಟ್ಟ ಹೆಣ್ಣಾಗಿ ಚಿತ್ರಿಸುವ ಹುನ್ನಾರ ಮನೋಜ್ನದ್ದು ಎಂದು ಒಂದು ಇಂಟರ್ವ್ಯೂನಲ್ಲಿ ಹಂಚಿಕೊಂಡಿದ್ದಾರೆ ಊರ್ವಶಿ. ಮತ್ತೆ 2005ರಲ್ಲಿ ತಮ್ಮ ವೃತ್ತಿ ಜೀವನದ ಸೆಕೆಂಡ್ ಇನ್ನಿಂಗ್ಸ್ ಶುರು ಮಾಡಿದ ಊರ್ವಶಿ ತಾಯಿಯಾಗಿ ಪೋಷಕ ಪಾತ್ರಧಾರಿಯಾಗಿ ಕಾಣಿಸಿಕೊಳ್ಳುತ್ತಾರೆ. 2013ರಲ್ಲಿ ಚೆನ್ನೈ ಮೂಲದ ಓರ್ವ ಬಿಲ್ಡರ್ ಶಿವಪ್ರಸಾದ್ ಎಂಬುವರನ್ನ ವಿವಾಹವಾಗ್ತಾರೆ. 2014ರಲ್ಲಿ ಇಶಾನ್ ಪ್ರಜಾಪತಿ ಎಂಬ ಗಂಡು ಮಗುವಿಗೆ ಜನ್ಮ ನೀಡ್ತಾರೆ. 45ನೇ ವಯಸ್ಸಿಗೆ ತಾಯಿಯಾಗುತ್ತಿದ್ದಾರೆ ಎಂದು ಹಲವು ಸುದ್ದಿ ವಾಹಿನಿಗಳು ಟೀಕಿಸಿದ್ರು. ಅದಕ್ಕೆ ಯಾವುದಕ್ಕೂ ಕೇರ್ ಮಾಡಲಿಲ್ಲ ಊರ್ವಶಿ. ನನ್ನದು ಸುಖಿ ಕುಟುಂಬ, ನಾನು, ನನ್ನ ಗಂಡ, ನನ್ನ ಮಗ, ಇದಿಷ್ಟೇ ನನ್ನ ಪ್ರಪಂಚ. ವಯಸ್ಸಿಗೆ ತಕ್ಕಂತಹ ಪಾತ್ರಗಳನ್ನ ಮಾಡಿ ಜನರನ್ನ ರಂಜಿಸುವಲ್ಲಿ ನನ್ನ ಸಂತೋಷ ಎಂದು ಹೇಳಿಕೊಂಡಿದ್ದಾರೆ ಊರ್ವಶಿ. ಮಲಯಾಳಂ, ಕನ್ನಡ, ತಮಿಳು, ತೆಲುಗು, ಹಿಂದಿ ಸೇರಿದಂತೆ ಒಟ್ಟು 702 ಸಿನಿಮಾಗಳಲ್ಲಿ ನಟಿಸಿದ ಕೀರ್ತಿ ಊರ್ವಶಿಯವರಿಗೆ ಸಲ್ಲುತ್ತೆ. ಅಷ್ಟೇ ಅಲ್ಲದೆ ಅನೇಕ ಸಿನಿಮಾಗಳಲ್ಲಿ ಕಂಠದಾನವನ್ನ ಕೂಡ ಮಾಡಿದ್ದಾರೆ. ಇವರ ಕಾಮಿಡಿ ಟೈಮಿಂಗ್ಗೆ ಸಾಕ್ಷಿ ಕನ್ನಡದ ರಾಮ ಶಾಮ ಭಾಮ ಚಿತ್ರ. ಇತ್ತೀಚಿನ ಸಿನಿಮಾಗಳಲ್ಲೂ ವಯಸ್ಸಿಗೆ ತಕ್ಕಂತಹ ಪಾತ್ರಗಳನ್ನ ಅಚ್ಚುಕಟ್ಟಾಗಿ ನಿಭಾಯಿಸುತ್ತಿದ್ದಾರೆ. ಹೀರೋಗಳ ತಾಯಿಯಾಗಿ ವಯಸ್ಸಿಗೆ ತಕ್ಕಂತಹ ಪಾತ್ರಗಳನ್ನ ಮಾಡಲು ನನಗೆ ಸಂತೋಷವಿದೆ ಎಂದು ಸ್ವತಃ ಅವರೇ ಹೇಳಿಕೊಂಡಿದ್ದಾರೆ.
ಸೆಂಟಿಮೆಂಟಿಗೂ ಸೈ, ಕಾಮಿಡಿಗೂ ಸೈ ಎಂದು ಹೇಳಿದ್ದಾರೆ. ಇವರ ನಟನೆಗೆ Kerala State Film Award, National Award, Tamil Nadu State Film Award ಲಭಿಸಿದೆ. ಎಲ್ಲಾ ಭಾಷೆಯ ಪ್ರಮುಖ ಸ್ಟಾರ್ ನಟರೊಂದಿಗೆ ತೆರೆ ಹಂಚಿಕೊಂಡ ಹೆಗ್ಗಳಿಕೆ ಊರ್ವಶಿ ಅವರದ್ದು. ಡಾಕ್ಟರ್ ರಾಜ್ಕುಮಾರ್, ವಿಷ್ಣುವರ್ಧನ್, ಅನಂತ್ನಾಗ್, ಅಂಬರೀಶ್, ಕಮಲ್ ಹಾಸನ್, ಚಿರಂಜೀವಿ, ರಜನಿಕಾಂತ್, ಮೋಹನ್ ಲಾಲ್, ಸೂಪರ್ ಸ್ಟಾರ್ ಮಮ್ಮುಟ್ಟಿ ಹೀಗೆ ದಿಗ್ಗಜರೊಂದಿಗೆ ನಟಿಸಿ ಸೈ ಎನಿಸಿಕೊಂಡಿದ್ದಾರೆ. ಊರ್ವಶಿ ಅವರ ಜೀವನ ಕತೆ ಯಾವುದೇ ಸಿನಿಮಾಗೂ ಕಡಿಮೆ ಇಲ್ಲ ಅಲ್ವೇ? ಅನೇಕಾರು ಕಾಂಟ್ರವರ್ಸಿಗಳ ದುಃಖ, ನಿರಾಸೆ ಎಲ್ಲವೂ ಇದ್ರೂ ಅದೆಲ್ಲವನ್ನ ಮೀರಿ ಯಾರಿಗೂ ಹೆದರದೆ ತಮಗನಿಸಿದ್ದನ್ನೇ ಮಾಡುತ್ತಿದ್ದಾರೆ. ಈ ವಿಡಿಯೋ ನಾವು ತೆರೆ ಮೇಲೆ ನೋಡುವ ಕಲಾವಿದರ ಬದುಕಿನಲ್ಲೂ ಅನೇಕ ಏರಿಳಿತಗಳಿದ್ದಾವೆ ಎಂಬುದನ್ನ ತೋರಿಸುವುದಾಗಿತ್ತು. ಊರ್ವಶಿ ಅವರ ಬಗ್ಗೆ, ಅವರ ಅಭಿನಯದ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನ ಕಮೆಂಟ್ ಮಾಡಿ. ಮತ್ತೊಂದು ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ನಮಸ್ಕಾರ.